ಬರುವಾಗ. ಭೋಗ
ಐದು
ಬಂದವರು ದಾರನಿಗೆ ದೊರೆಯೇ ಭಾಗ್ಯದ ಸಿರಿಯೇ.
ಎಲೈ ಮಹಾನ್ನವ
ದೇವಾ,
ರಂಗದ್ರತ್ನ ಸಂಘಟಿತ ಕಾಂಗೆಯ ನಿರ್ಮಲ ತಂಗ ಉತ್ತಂಗಳ ಬಹಿರಂಗ ಸಂಗೀತ ಮಾದತ ಬಾರಂಗ ಬಹಿರಂಗದಿ ವರ್ಣ ರಂಜಿತ ಭವ್ಯ ಘಟಿತ ಮರಕತ ಮಾಣಿಕ್ಯ ಶೋಭಿತವಾದ ಎನ್ನ ಖಡ್ಗಂ ಜಡದ ಜಲ್ಪಿಸುವ ಮಾತ್ರಕ್ಕೆ.
ಭಲ ಭಲ
ಆ ಮಾನ್ನವ
ದೇವಾ,
ಇಂಥ ವಿದ್ಯುತ್ ಭೀಕರತರ ಗಂಭೀರ ವೀರಾದಿ ವೀರ ದಕ್ಷ ವೈರಿಗಳ ಗುಂಡಿಗೆಯನ್ನು ಸರ್ರ
ಹಾ
ಎಲ್ಲ ಮುಂಭಾಗದೋಳೆಂದು ಗಡಗಡನೆ ನಡುಗುತ್ತ ಮಾತನಾಡಿಸುವ ನೀರು ದವನಲೈ ಬಿಡ ಮುಂದೆ ನೋಡಿ ಈ ಪರಮ ಭಕ್ತನ ಭಕ್ತಿಯರ್ ಬಡ.
ಓಹೋ ದೇವ, ನಾವು ದಾರೊಂದು ಕೇಳಿದ್ಯಾ? ಸೀತಾದೇವಿಗೆ ಶ್ರೀರಾಮನ ಚಿಂತೆ, ದ್ರೌಪದಿಗೆ ಪಾಂಡವರ ಚಿಂತೆ, ಅಕ್ಕ ಮಹಾದೇವಿಗೆ ಚನ್ನ ಮಲ್ಲಿಕಾರ್ಜುನ ಚಿಂತೆ, ಇಲ್ಲಿ ಕುಳಿತಂತ ರೈತರಿಗೆ ಯಾವ ಬೆಳೆ ಬೆಳೆಯಕೆಂಬ ಚಿಂತೆ, ಈ ಸಂಗತಿಗಾರಿಗೆಲ್ಲ ಈ ಬಯಲಾಟದ ಚಿಂತೆ, ಈ ಉದ್ದೇಶ ಮಾತಾಡೋದಲ್ಲ ಈ ಸಾರಥಿದೊಂದು ಚಿಂತೆ. ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಬೇಕು ತಮ್ಮ ನಾಮಾಂಕಿತ ಪೂರ್ತಿ.
ಸಾರಥಿ ನಾವು ದಾರಂದರೆ
ತಾವುದಾರು ದೇವಾ?
ಹರ ಗುರುಗಳ ಚರಣ ಸ್ಮರಣೆಯನ್ನು ಕೈಯುತ್ತ ಶ್ರೀಮದ್ ಭೂಮಂಡಲದೊಳ ಕಂಡ ಹಿಂಡು ರಾಯರ ಮುಖ ಮಂಡಲಾಕೃತಿ ಕಪ್ಪಂ ಕೈಗೊಂಡು ಎದುರುಗೊಂಡ ಬಂದವರ ಗರ್ವಮಂ ಖಂಡನ ಮಾಡಿ ವಿಜಯೋತ್ಥನನೆಂದು ಅಭಿದಾನವಂ ಪಡೆದುಕೊಂಡು
ಭಲ ಭಲ ಭೂಪತಿ.
ಕಂಡ ಕಂಡ ಸದ್ಭಕ್ತರ ಸೇವೆಯಂ ಕೈಗೊಂಡು ಈ ರತ್ನಾಪುರಿ ಮಂಡಲ ಮಂಬಿಡದ ಪರಿಪಾಲನೆಗೊಂಡು ಮರೆಯುವ ರಾಜಾಧಿರಾಜ ಮಹಿರಾಧ್ವಜ ಮಹಾರಾಜರೆಂದು ಅಡಿಗಡಿಗೆ ತಡ ಜೈವರ ನೋಡಿಸಲಾಯ ಸಾರಥಿ, ಅತಿ ಜಾಗ್ರತೆ.
ಬರೇ ಬರೇ ಮೈರಧ್ವಜ ಮಹಾರಾಜರು ತಾವಾದರೆ ಈ ಸಭಾಂತರಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳಿದ ದೇವ? ದಿವ್ಯ ಪ್ರಭಾವ.
ಬಳಿರಿಯೇ ಎಲೈ ಸಾರಥಿ,
ಭೂಪತಿ,
ಈ ಮಣಿಮಯ ಕೆತ್ತನಗಳಿಂದ ಅಲಂಕೃತವಾದ ರಂಗು ಮಂಟಪಕ್ಕೆ ಬಂದ ಕಾರಣ ಏನೆಂದರೆ,
ಅದು ಏನು ದೇವ?
ಈಗ ನಾವು 7 ಅಶ್ವಮೇಧ ಯಾಗವನ್ನು ಭಕ್ತಿಯಿಂದ ಮಾಡಿದಾಗ ವಿಫಲವಾಗಿ ಶ್ರೀಕೃಷ್ಣ ಪರಮಾತ್ಮನು ಕಾಣದ ಮನಮರಿಗೆ ನಿರಾಶನಾಗಿ ಬಂಡಾದನ.
ಹಾ
ಸಾರಥಿ,
ಭೂಪತಿ,
ಈಗ ಎಂಟನೇ ಯಾಗಮ ಮಾಡಿದರೆ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಕೊಡುವನೆಂಬ ಸಂಕಲ್ಪದಿಂದ ಯಜ್ಞ ಯಾಗಾದಿಗಳ ಮಾಡಲು ಉದ್ದೇಶವಾಗಿ ಬರೋಣವಾಯಿತು.
ಹಾ
ಕಂಡಿಯ ಸಾರಥಿ, ತಿಳಿತ ನಾನು ಬಂದ ಸಂಗತಿ.
ತಿಳಿಯಿತು ಭೂಪತಿ. ಮುಂದೇನು ಸಂಗತಿ?
ಬಳಿ ಬಳಿರೇ ಎಲೈ ಸಾರಥಿ,
ಭೂಪತಿ,
8ನೇ ಅಶ್ವಮೇಧ ಯಾಗವನ್ನು ಮಾಡಲು ಉದ್ದೇಶವಾಗಿ ಎನ್ನ ಮಡದ ಮಣಿಯಳಾದ ಕುಮದ್ವತೆಯನ್ನು ಬರ ಹೇಳು ಸಾರಥಿ, ಹೋಗು ನೀ ಜಾಗೃತಿ.
ತಿಳಿಯಿತು ಭೂಪತಿ. ಈ ಪೀಠವನ್ನು ಅಲಂಕರಿಸಿ ಜಾಗೃತಿ.
ರಂಗ ಬಾರಂಗ ಎಲ್ಲಿರುವೆ ಶ್ರೀರಂಗ? ಬಾರಂಗ ಎಂದು ಬಾಯಿಗೆ ಬಾರಲೆ, ಬಾರಂಗ ಎಂದು ಬಾಯಿಗೆ ಬಾರಲೆ, ಹರೇ ನಾರಾಯಣ ಮಾಡುವೆ ನಿನ್ನ ಧ್ಯಾನ. ಬಾರಂಗ ಶ್ರೀರಂಗ. ಕನಸಿನೊಳಗಲೆ ಮನಸ್ಸಿನೊಳಗಲೆ, ಕನಸಿನೊಳಗಲೆ ಮನಸ್ಸಿನೊಳಗಲೆ ಆಡುವಾಗಲೇ ನಿನ್ನ ಧ್ಯಾನವ ಹಾಡುವಾಗಲೇ ನಿನ್ನ ಧ್ಯಾನ ಒಂದೇ ಇರಲೇ, ನಿನ್ನನ್ನು ನಂಬಿದ ಬಾರೋ ರಂಗನೇ. ಜಗದೋತಾರಕ ನೀನಂತೆ ಬಾರಂಗ ಶ್ರೀರಂಗ ಶ್ರೀರಂಗ ಪಾಂಡುರಂಗ.
ಸೈಲೆನ್ಸ್. ಅಮಲರ ಸಂಘದ ಒನರಪ್ಪ ಇವರು ಅವರು.
ಐಶ್ವರ ಮತ್ತು ಮೇಲಕ್ಕೆಳೆ ಕುಮದ್ವತಿ ಎನ್ನ ಪ್ರಾಣಸತೆ. ಆ ಹೇ ಸದ್ಧರ್ಮ ಸ್ವರೂಪಿಣಿಯಾದ ಕುಮತ್ವತಿ ಗುಣವತಿ
ಪ್ರಾಣಪತಿ,
ಸಕಲ ಶಾಸ್ತ್ರ ವಿವೇಕ ಸಾಧನೆಯಾಗಬೇಕಾದರೆ ಭಕ್ತ ವತ್ಸಲದ ಆ ಪರಮಾತ್ಮನ ಹಂತಕರಣ ನಮ್ಮ ಮೇಲಿರಬೇಕು. ಅಹೇ ಕಾಂತೆ,
ಕಾಂತ
ಸಕಲ ದಾನ ವಿಶೇಷ ಸಂಗ್ರಹದಿಂದಲೂ ಸರ್ವ ಯಾಂತ್ರಿಕ ಸಮ್ಯತೆಗಳಿಂದಲೂ ಯುಕ್ತಿ ಶಕ್ತಿ ಭಕ್ತಿಗಳಿಂದ ಮುಕ್ತಿಯನ್ನು ಪಡೆಯಲು ಯಾವ ಆತಂಕ ಇರುವುದಿಲ್ಲ. ಈಗ ಎನ್ನ ಮನಸ್ಸಿನ ಸಂಶಯ ಪರಿಹಾರವಾಗಲಿಲ್ಲ ಕಾಂತೆ ಧೀಮಂತೆ.
ಕಾಂತ, ಹೇಳುವನು ಕೇಳು.
ಹೇ ಕಾಂತೆ, ಅದೇನ್ ಚೆನ್ನಾಗಿ ಹೇಳ.
ಏನೆಯ ಎನ್ನ ಜೀವನದೊಡೆಯ ನೇನೋ, ನಿನ್ನ ತಾಪವದೇನೋ ತಿಳಿಸೆನ್ನೊಳ ವಿಷಯವನೋ. ಕಾಂತ, ಚೆನ್ನಾಗಿ ಕೇಳು.
ಅಹೇ ಕಾಂತೆ, ಅದೇನ್ ಸಂಸ್ಥಾನವಾಗಿ ಹೇಳ.
ಏನೆಯ ಎನ್ನ ಜೀವನದೊಡೆಯ ನೇನೋ, ನಿನ್ನ ತಾಪವದೇನೋ ತಿಳಿಸೆನ್ನೋಳ ವಿಷಯವನೋ. ಏನೆಯ ನಿತ್ಯವು ನಿಮ್ಮಯ ಮಹಸತ್ಕಾರ ಹಚ್ಚುವ ಮೆಚ್ಚುತ್ತ ವೈಕುಂಠದೊಡೆಯ. ನಿತ್ಯವು ನಿಮ್ಮಯ ಮಹಸತ್ಕಾರ ಹಚ್ಚುವ ಮೆಚ್ಚುತ್ತ ವೈಕುಂಠದೊಡೆಯ. ಯಾವ ಕಾರಣ ಮನದೊಳ ಚಿಂತೆಯ, ಯಾವ ಕಾರ್ಯಕ್ಕೆ ಮನದೊಳ ಚಿಂತೆಯ ತಿಳಿಸೋ ಎಂದೋ ಬೇಡವೆನ, ತಿಳಿಸೋ ಎಂದೋ ಬೇಡವೆನ. ಏನೆಯ ಎನ್ನ ದೇವನ ದೊಡೆಯ ನೀನು ನಿನ್ನ ತಾಪವದೇನೋ ತಿಳಿಸೆನ್ನೊಳ ವಿಷಯವನು. ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ,
ನಿತ್ಯವೂ ಅಚ್ಯುತನ ಮೆಚ್ಚುವಂತ ಸತ್ಕಾರ್ಯಗಳನ್ನೇ ನೀವು ಮಾಡುತ್ತಾ ಬಂದಿರುವಿರಿ.
ಹ ಅಹೇ ಕಾಂತೆ,
ಕಾಂತ, ನೀವು ಯಾವ ಕಾರಣಕ್ಕಾಗಿ ಈ ರೀತಿ ಚಿಂತೆಯನ್ನು ಮಾಡುತ್ತಿರುವಿ? ನಿನ್ನ ಮನದ ತಾಪವನ್ನು ಸತಿಯಾದ ಎನ್ನ ಮುಂದೆ ತಿಳಿಸ ಕಾಂತ ಗುಣವಂತ.
ಆ ಹೇ ಕುಮಧ್ವತಿ, ಎನ್ನ ಪ್ರಾಣಸತಿ, ಎನ್ನ ತೊಡೆಯ ಮೇಲೆ ಕೂಡು, ನಾನೊಂದು ಮಾತನ್ನು ಹೇಳುವೆನು ಕೇಳ. ಇಂತಿಷ್ಟು ಸಂಪತ್ತು ಕೊಟ್ಟಿರುವುದು ಪಟ್ಟ ಮಂಚದ ಮೇಲೆ ಕುಳಿತು ಸುಖ ಸಂತೋಷವಾಗಿರಬಹುದೆಂದು ಆ ಭಗವಂತನು ನಮಗೆ ಕೊಟ್ಟಿಲ್ಲ. ಹೇ ಪ್ರಿಯೇ, ಕಾಲ ಕಾಲಕ್ಕನುಸರಿಸಿ ದಾನ ವಿಶೇಷದಿಂದ ಸಜ್ಜನನ್ನು ಸಂತೃಪ್ತಿಪಡಿಸಿ ಮಿಕ್ಕುಳ್ಳ ಐಶ್ವರ್ಯ ಸಾರವನ್ನು ಅಮೃತೋಪಾದಿಯಲ್ಲಿ ಸೇವಿಸಿ ಪರಮಾತ್ಮನಲ್ಲಿ ಸೇರುವರೇ ಪರಮಧನ್ಯರು.
ಹಾ
ಅಂತ ಪದವಿ ಎಂದು ಕಾಣುವನೆಂದೆನ್ನ ಮನಸ್ಸನ್ನೊಂದಿರುವ ಸುಂದರಿ ಕಂಬು ಕಂದರೆ.
ಕಾಂತ ಪ್ರಿಯ, ಹೇಳುವನ ಕೇಳು.
ಅಹೇ ಕಾಂತೆ, ಪ್ರಿಯೇ, ಅದೇನು ಚೆನ್ನಾಗಿ ಹೇಳು.
ಮಹಾರಾಜನೇ ಮಮ ಪ್ರಿಯ ಸಖನೆ, ಮಹಾರಾಜನೇ ಮಮ ಪ್ರಿಯ ಸಖನೆ, ಭಕ್ತಿಯ ಕಾರ್ಯಕ್ಕೆ ಚಿಂತೆಯು ಯಾಕೆ, ಭಕ್ತಿಯ ಕಾರ್ಯಕ್ಕೆ ಚಿಂತೆಯು ಯಾಕೆ? ಮಹಾರಾಜನೇ ಮಮ ಪ್ರಿಯ ಸಖನೆ, ಮಹಾರಾಜನೇ. ಪತಿದೇವ ಏ ನಮ್ಮಯರ, ಪತಿದೇವ ಏ ನಮ್ಮಯ ರಾಜವ, ಏ ಕ್ಷಣವೇ ನಾವ ದಾನವ ಮಾಡುವ.
ಈ ಕ್ಷಣವೇ ನಾವು ದಾನವ ಮಾಡುವ ಸ್ವರ್ಣಾಭರಣವ ಸ್ವರ್ಣಾಭರಣವ ಈ ಕ್ಷಣವೇ ಈ ಕ್ಷಣವೇ ಮಹಾರತ್ನ ಮಾಡುವೆನ ಮಹಾರಾಜನೇ ಮಮ ಪ್ರಿಯ ಸಖನೆ ಮಹಾರಾಜನೇ ಮಹಾರಾಜನೇ ಮಹಾರಾಜನೇ. ಅಹೋ ಪ್ರಾಣಪತಿ,
ಪ್ರಾಣಕಾಂತೆ,
ನಾವು ದಾನ ಧರ್ಮ ಮಾಡಿ ಮುಕ್ತಿ ಪಡೆಯಬೇಕಾದರೆ ನಮಗಿರುವ ಈ ಐಶ್ವರ್ಯವು ಈಗಲೇ ದಾನವನ್ನು ಮಾಡಿ ಮುಕ್ತಿ ಪಡೆಯಬಹುದಲ್ಲವೇ ರಮಣ ಸನ್ಮೋಹನ ಬಣ.
ಹೇ ಕಾಂತೆ,
ಕಾಂತ
ಈಗ ನೀನು ಹೇಳುವುದು ಮಿತಿಮೀರಿ ಇಲ್ಲದ ಪದ್ಧತಿಯು ಆ ದಾನಗಳಿಂದ ಯಾವ ವಿಧವಾದ ಫಲಪ್ರಾಪ್ತಿ ಆಗಲಾರಿಯದು. ಇದರಂತೆ ಮಾಡಿದರೆ ಹುಚ್ಚು ದಾನವಲ್ಲವೇ? ದರಿದ್ರ ಧನಲಕ್ಷ್ಮಿಯನ್ನು ದರಿದ್ರ ಭೋಗಿ ಅಂತ ಒಂದು ಕೊಟ್ಟರೆ ತಿಳಿಯುವುದಿಲ್ಲ. ಈ ಲೋಕದಲ್ಲಿ ಲಕ್ಷ್ಮೀಕಾಂತ, ಲಕ್ಷ್ಮೀಪುತ್ರ, ಲಕ್ಷ್ಮೀದಾಸ ಈ ಪ್ರಕಾರವಾಗಿ ಐಶ್ವರ್ಯಶಾಲಿಗಳಿರುವರ. ಹೇ ಸುಂದರೇ, ಇದರಲ್ಲಿ ಲಕ್ಷ್ಮೀದಾಸನು ಕೆಲ ಕಾಲ ಕಾವಲುಗಾರನಾಗಿ ಸಂಚಾರ ಮಾಡುವನು.
ಸುಂದರ
ಇದು ಅಲ್ಲದೆ ವ್ಯತಿರೇಕ್ತವಾಗಿ ಸಹಿಸುವರು ಕಾಂತೆ ಮತಿವಂತೆ.
ಪ್ರಿಯ ಪ್ರಾಣೇಶ್ವರ, ಇದು ಅಲ್ಲದೆ ಮತ್ತೆ ಕೇಳುವನ್ ಕೇಳು.
ಪ್ರಿಯೇ ಪ್ರಾಣೇಶ್ವರಿ, ಅದೇನು ಚೆನ್ನಾಗಿ ಹೇಳ
ಸುಂದರ ಶುಭಕರ
ಸುಂದರಿ.
ಸುಂದರ ಪ್ರಿಯಕರ ಭಕ್ತಿ ಕಾಯುವ ದುರಂತರ ದಯವಿಲ್ಲದವ ದರಿದ್ರನಾಗುವ ದಯವಿಲ್ಲದವ ದರಿದ್ರನಾಗುವ ಆಶಯ ಪಾಶಯ ನಾಶವಾಗುವ ಸುಂದರ ಶುಭಕರ ಭಕ್ತಿಯ ಕಾಯುವ ದುರಂತರ. ದೀನ ಜನೋದಾರ ಅತಿಥಿಯ ಉಪಕಾರ ಹಿತಕರ ದಾನವ ಗೈಯುವ ಮೆಚ್ಚುವ ಸ್ವೀಕರ ಶುಭಕರ. ದೀನ ಜನೋದಾರ ಅತಿಥಿಯ ಕಾರಹಿತಕರ ದಾನವಗೈಯುವ ಮೆಚ್ಚುವ ಸ್ವೀಕರ ಶುಭಕರ. ದಯವಿಲ್ಲದವ ದರಿದ್ರನಾಗುವ, ದಯವಿಲ್ಲದವ ದರಿದ್ರನಾಗುವ, ಆಶಯ ಪಾಶೆಗೆ ನಾಶವಾಗುವ, ಸುಂದರ ಶುಭಕರ ಭಕ್ತಿಯ ಕಾಯುವುದು ನಂತರ. ಅಹೇ ಸುಂದರ, ದಾನ ಧರ್ಮ ಮಾಡುವುದು ದಯವಂತರಾಗಲಿ, ದಯವಿಲ್ಲದ ದಾನಿಗಳು ಎಂದಿಗೂ ಮಾಡಲಾರದ ರಮಣ ಸನ್ಮೋಹನ ವರ್ಣ.
ಹೇ ಸುಂದರಿ, ಆ ಹೇ ಸಕಲ ಗುಣ ಭರಿತಳಾದ ಕುಮತ್ವತಿ ಮಹಾ ಸತ್ಯವತಿ, ನೀನು ನಿತ್ಯವೂ ಗೈಯುವ ಗೌರಿ ದೇವಿ, ವೃಂದಾದೇವಿ, ಲಕ್ಷ್ಮೀದೇವಿ ಮೊದಲಾದ ದೇವಿಯರ ರಥದಿಂದಲೂ ಪತಿಯ ಪಾದ ಪೂಜೆಯಿಂದಲೂ ಮುತ್ತೈದೆಯರನ್ನು ಆದರ್ಶದಿಂದ ಕರೆಸಿ ಅವರನ್ನು ಅರಿಶಿಣ ಕುಂಕುಮದಿಂದ ಅಲಂಕರಿಸಿ ಸಂತೃಪ್ತಿಪಡಿಸಿದ ಮಹಿಮೆಯಿಂದಲೂ ಐಶ್ವರ್ಯ ಸುಖ ಶಾಂತಿ ಭೋಗಾದಿಗಳು ಪರಿಶೋಭಿಸುವವು.
ಪ್ರಾಣಪತಿ
ನೀನು ಮಾಡುವ ಶುಭ ಕಾರ್ಯಗಳಿಗೆ ನಾನು ಆನಂದ ಭರಿತನಾದ ಕಾಂತೆ ಸದ್ಗುಣವಂತೆ.
ಕಾಂತ ಪ್ರಿಯ ಹೇಳಿಬಿಡಿ ಕೇಳು.
ಅಹೇ ಕಾಂತೆ ಪ್ರಿಯೇ, ಅದೇನು ವಿಸ್ತಾರವಾಗಿ ಹೇಳು.
ಎನ್ನ ಹಾರಾದ ದೇವರು ನೀವು, ನಿಮ್ಮ ಕೈ ಹಿಡಿದ ಧನ್ಯೇಳೋ ನಾನು. ಮಹಾರಾಜ ರವಿತೇಜ, ಮಹಾರಾಜ ರವಿತೇಜ, ಕರುಣಾಲಯಮೇ ಸಹಜ. ಎನ್ನ ಹಾರಾದ ದೇವರು ನೀನು, ನಿನ್ನ ಕೈ ಹಿಡಿದ ಧನ್ಯೇಳೋ ನಾ. ನನ್ನ ಸರ್ವ ಕಾರ್ಯಕ್ಕೆ ನೀವು ಪ್ರೋತ್ಸಾಹ ನೀಡಿದೆ ನೀವು, ನನ್ನ ಕೈವ ಕಾರ್ಯಕ್ಕೆ ನೀವು ಪ್ರೋತ್ಸಾಹ ನೀಡಿದ ನೀವು, ನಿನ್ನ ಕೈ ಹಿಡಿದ ಧನ್ಯೇಳೋಣ, ನಿಮ್ಮ ಪಡೆದನು ಧನ್ಯೇಳೋಣ.
ಎನ್ನ ಆಸೆಯ ಪೂರೈಸುವೆ, ಎಲ್ಲ ಕಾರ್ಯವನ್ನು ನಡೆಸಿರುವೆ. ಎನ್ನ ಸಾರಾದ ದೇವರು ನೀವು, ನಿಮ್ಮ ಕೈ ಹಿಡಿದ ಧನ್ಯೇಳು ನಾ. ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ,
ನಾನು ಮಾಡಿದ ಸರ್ವ ಕಾರ್ಯಕ್ಕೂ ನೀವು ಪ್ರೋತ್ಸಾಹವನ್ನು ನೀಡಿದೆ.
ಹಾ
ನಿಮ್ಮನ್ನು ಪಡೆದ ನಾನು ಧನ್ಯಳಾದನು ಕಾಂತ ಗುಣವಂತ.
ಆ ಹೇ ಗುಣಮಣೆ,
ಕಾಂತ
ಇದುವರೆಗೂ ನಾವು ಏಳು ಯಾಗಗಳನ್ನು ಮಾಡಿದಾಗ ಆ ಸರ್ವಜ್ಞ ಮೂರ್ತಿಯಾದ ಶ್ರೀಹರಿಯ ದರ್ಶನವಾಗಲಿಲ್ಲ. ಈಗ ಕೋಟ್ಯಾನು ಕೋಟಿ ದ್ರವ್ಯ ವೆಚ್ಚವಾಗಿದ್ದರೂ ಅಚ್ಯುತನ ಪಾದವೇ ಕಾಣಲಿಲ್ಲ ಎನ್ನುವುದೇ ನಮ್ಮ ಮನಸ್ಸಿನ ಚಿಂತೆ. ಆದುದರಿಂದ ಈಗ 8ನೇ ಯಾಗವನ್ನು ಕೈಗೊಂಡನು. ಹಾಗೇನಾದರೂ ಭಗವಂತನ ಕೃಪೆ ಮಾಡುವನೋ ಏನೋ. ಇದಕ್ಕೆ ನಿನ್ನ ಸಮ್ಮತಿಯನ್ನು ಸುಂದರಿ, ನೀ ಬೇಡ ಬರುವುದು ನನಗೆ ಸಾಧ್ಯವಲ್ಲ.
ಪ್ರಿಯ ಕಾಂತ, ಶ್ರೀಹರಿಯು ಸದಾ ಕಾಲ ನಮ್ಮನ್ನು ರಕ್ಷಣೆ ಮಾಡುತ್ತಾ ಬರುವರು.
ಏ ಕಾಂತೆ, ಹೌದು ಸುಂದರಿ, ಶ್ರೀಹರಿಯ ದರ್ಶನಕ್ಕಾಗಿ ಚಿಂತೆಯನ್ನು ಮಾಡುವುದು ಸುಂದರಿ.
ನೀನೇಕೆ ಚಿಂತೆಯನ್ನು ಮಾಡುತ್ತಿರುವೆ? ಕಾಂತ, ಹೇಳುವನ ಕೇಳು.
ಕಾಂತೆ, ಅದೇನು ಸ್ಪಷ್ಟವಾಗಿ ಹೇಳು.
ನನ್ನ ಸರ್ವ ಕಾರ್ಯಕ್ಕೆ ನೀವು ಪ್ರೋತ್ಸಾಹವ ನೀಡುವೆ ನೀವು. ನಿನ್ನ ಚಿಂತೆಯ ಬಿಡು ಎನೋವೇನ, ನಿನ್ನ ಚಿಂತೆಯ ಬಿಡು ಎನೋವೇನ. ಶ್ರೀಹರಿಯ ದರ್ಶನವ, ಶ್ರೀಹರಿಯ ದರ್ಶನವ, ಎನ್ನ ಹಾರಾದ ದೇವರು ನೀವು, ನಿಮ್ಮ ಕೈ ಹಿಡಿದ ಧನ್ಯೇಳೋಣ. ಪ್ರಾಣೇಶ್ವರ, ನೀವು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ.
ಪ್ರಾಣೇಶ್ವರಿ, ಹಾ.
ಶ್ರೀಹರಿಯು ನಮ್ಮನ್ನು ಸದಾಕಾಲ ರಕ್ಷಣೆ ಮಾಡುತ್ತಾ ಬರುತ್ತಿರುವರು. ನೀನೇಕೆ ಚಿಂತೆಯನ್ನು ಮಾಡುತ್ತಿರುವಿ ಕಾಂತ ಗುಣವಂತ?